CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಸಾಧಕರಿಗೆ ಸರ್ದಾರ್ ಜೋಗಾ ಸಿಂಗ್ ಕಲ್ಯಾಣ ಕರ್ನಾಟಕ ಪ್ರಶಸ್ತಿ ಪ್ರದಾನ. ಹೊಲಗಳಿಗೆ ದಾರಿ ವ್ಯವಸ್ಥೆ ಮಾಡಿಕೊಡಿ, ಅಧಿಕಾರಿಗಳಿಗೆ ಶಾಸಕ ಪ್ರಭು ಚೌಹಾಣ್ ಸೂಚನೆ. ಬಸವ ಕಲ್ಯಾಣ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭೀಕರ ರಸ್ತೆ ಅಪಘಾತ, ಕಾರು ಚಾಲಕ ಸ್ಥಳದಲ್ಲೇ ಸಾವು. ರಾಜಾರೋಷವಾಗಿ ಜಾತ್ರೆಯಲ್ಲಿ ಟೆಂಟ್ ಹಾಕೊಂಡು ಜೂಜಾಟ, ಡಾನ್ಸ್. ವೇಮನರು ಸಮಾನತೆಯ ಸಮಾಜದ ಪರವಾಗಿ ತಮ್ಮ ಚಿಂತನೆಗಳು ವ್ಯಕ್ತಪಡಿಸಿದರು ಸಚಿವ ರಹೀಂ ಖಾನ್. ಬೀದರ್, ದಿನಾಂಕ 18-1-2026. ಶ್ರೀ ನಾನಕ್ ಝಿರಾ ಸಾಹೇಬ್ ಫೌಂಡೇಶನ್ ವತಿಯಿಂದ ಗುರುನಾನಕ್ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಸರ್ದಾರ್ ಜೋಗಾ ಸಿಂಗ್ ಜಿ ಅವರ 93ನೇ ಜನ್ಮದಿನಾಚರಣೆಯ ಅಂಗವಾಗಿ ಗುರುನಾನಕ್ ದೇವ್ ಇಂಜಿನಿಯರಿಂಗ್ ಕಾಲೇಜ್ ಆವರಣದಲ್ಲಿ ಆಯೋಜಿಸಿದ ಪ್ರಶಸ್ತಿ ಸಮಾರಂಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಒಂಬತ್ತು ಜನರಿಗೆ ಸರ್ದಾರ್ ಜೋಗಾ ಸಿಂಗ್ ಕಲ್ಯಾಣ ಕರ್ನಾಟಕ ಪ್ರಶಸ್ತಿ 2026 ಪ್ರದಾನ ಮಾಡಲಾಯಿತು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಕರ್ನಾಟಕ ಸರ್ಕಾರದ ಪೌರಾಡಳಿತ ಮತ್ತು ಹಜ್ ಸಚಿವರಾದ ಗೌರವಾನ್ವಿತ ಶ್ರೀ ರಹೀಂ ಖಾನ್ ಅವರು ಮಾತನಾಡಿ, ಗಣನೀಯ ಸೇವೆ ಸಲ್ಲಿಸಿದವರನ್ನು ಗುರುತಿಸಿ ಪ್ರಶಸ್ತಿ ನೀಡುತ್ತಿರುವುದು ಒಂದು ಒಳ್ಳೆಯ ಸಂಕೇತವಾಗಿದೆ. ಈ ಸಂಸ್ಥೆಯಿಂದ ಪ್ರಶಸ್ತಿ ಕೊಡುವ ಪದ್ಧತಿಯನ್ನು ಪ್ರಶಂಸಿಸುತ್ತಾ, ನೇಮಕಾತಿ ಮಾಡಲು ಬಹಳ ಉತ್ತಮವಾದ ಮಾರ್ಗಸೂಚಿಯನ್ನು ಪಾಲಿಸುತ್ತಾರೆ ಎಂದು ನುಡಿದರು. ಇನ್ನೋರ್ವ ಮುಖ್ಯ ಅತಿಥಿಗಳಾದ ಕರ್ನಾಟಕ ವಿಧಾನ ಪರಿಷತ್ತಿನ ಗೌರವಾನ್ವಿತ ಸದಸ್ಯ ಶ್ರೀ ಚಂದ್ರಶೇಖರ್ ಬಿ ಪಾಟೀಲ್ ಅವರು ಮಾತನಾಡಿ, ಸಿಖ್ ಧರ್ಮದವರು ಪ್ರಾಮಾಣಿಕತೆ ಮತ್ತು ಶ್ರಮಜೀವಿಗಳಾಗಿರುತ್ತಾರೆ ಮತ್ತು ಅವರು ನಮ್ಮ ದೇಶದ ಗಡಿಯಲ್ಲಿ ನಿಂತು ನಿರಂತರವಾಗಿ ದೇಶದ ಜನರಿಗೆ ರಕ್ಷಣೆ ನೀಡುತ್ತಿದ್ದಾರೆ ಎಂದು ನುಡಿದರು. ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಮಂಡಳಿ ನವದೆಹಲಿ ಮಾಜಿ ಅಧ್ಯಕ್ಷರು ಡಾಕ್ಟರ್ ಟಿ.ಜಿ. ಸೀತಾರಾಮ್ ಅವರಿಗೆ ರಾಷ್ಟ್ರೀಯ ಶಿಕ್ಷಣ ಕೃಪಾಚಾರ್ಯ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ನನಗೆ ಬಹಳ ಖುಷಿ ತಂದಿದೆ ಎಂದು ನುಡಿದರು. ನಮ್ಮ ದೇಶದಲ್ಲಿ ಬಹಳ ಕಡಿಮೆ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ಪಡೆಯಲು ಹೋಗುತ್ತಿದ್ದಾರೆ. ಇದೊಂದು ಚಿಂತನೆ ಮಾಡಬೇಕಾದ ಕಾಳಜಿಯ ವಿಷಯವಾಗಿದೆ ಎಂದು ಕಿವಿಮಾತು ಹೇಳಿದರು. ಗುರುನಾನಕ್ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷೆ ಡಾಕ್ಟರ್ ರೇಷ್ಮಾ ಕೌರ್ ಅವರು ಮಾತನಾಡಿ, ಎಲ್ಲಾ ಪ್ರಶಸ್ತಿಗಾರರನ್ನು ಮತ್ತು ಇತರೆ ಗಣ್ಯರನ್ನು ಸ್ವಾಗತ ಕೋರಿದರು. ಅವರು ಮುಂದುವರೆದು ಮಾತನಾಡುತ್ತಾ, ದುರ್ಬಲ ಜನರ ಸಹಾಯವೇ ನಿಜವಾದ ಸೇವೆ ಎಂದು ನುಡಿದರು. ನಿಜವಾದ ನಾಯಕ ಪದವಿ ಹೊಂದಿದವನು ಅಲ್ಲ, ಇದಕ್ಕೆ ಮೀರಿ ಪ್ರಾಮಾಣಿಕತೆಯಿಂದ ಸಮಾಜಕ್ಕೆ ದಾರಿ ತೋರಿಸುವವನೇ ನಿಜವಾದ ನಾಯಕ ಎಂದು ಹೇಳಿದರು.
वाहिगुरु जी की फतेह। आज जो गुरु नानक देव इंजीनियरिंग कॉलेज में सरदार जोगा सिंह कल्याण कर्नाटका अवार्ड जो फोर्थ हमारा ये चौथा साल चल रहा है, वो जो दिया गया है, उसके लिए मैं सारे अवार्डीज़ को तहे दिल से मुबारकबाद देता हूँ, जो और वो पूरे टाइम से यहाँ पहुँचे और अवार्ड लिया है उन्होंने। और मैं तहे दिल से रहीम खान जी का और चंद्रशेखर जी का और सारे जो भी यहाँ पे हमारा स्टाफ और सारे लोकल लोग आए हैं उनका और प्रेस मीडिया का, सारों का तहे दिल से धन्यवाद करता हूँ।
Singh ji Kalyan Karnataka award आज गुरु नानक देव इंजीनियरिंग कॉलेज में ऑर्गेनाइज़ किया गया था। तो ये फोर्थ एडिशन है इस अवार्ड का और ये हमारे फाउंडर सरदार जोगा सिंह जी के नाम से हम शुरू किए थे। तो जो पहला हमारा अवार्ड फंक्शन था, यहाँ कर्नाटका के गवर्नर साहब के हाथों से ये शुरुआत किया गया था। और हमारी कोशिश श्री नानक झंडा साहब फाउंडेशन ट्रस्ट की ओर से यही है कि जितने लोग यहाँ पर कल्याण कर्नाटका में और इंडिया में भी जो समाज सेवा कर रहे हैं, अपने प्रोफेशन में बहुत अच्छा कर रहे हैं और सर्विस कर रहे हैं सोसाइटी के लिए, उनको हम पहचानें और उनको रिकग्नाइज़ करें और उनको मोटिवेट करें कि वो आगे भी इसी तरह काम करते रहें। तो आज हमारे ये अवार्ड फंक्शन में यूनियन मिनिस्टर
ಒಳ್ಳೆ ರೀತಿಯಿಂದ ಒಂದು ಸಿಸ್ಟಮೆಟಿಕ್ಲಿ ಐಡೆಂಟಿಫೈ ಮಾಡಿ ಯಾರಿಗೆ ಕೊಡಬೇಕು, ಯಾವ ರೀತಿಲಿಂದ ಕೊಡಬೇಕು ಅಂತ today they given your awards. ಇವತ್ತು ಇಲ್ಲಿ ಕಾರ್ಯಕ್ರಮದಲ್ಲಿ ನಮ್ಮ ಎಕ್ಸ್ ಅಂದರು ಲಾಸ್ಟ್ ವೀಕೆ ಅವ್ರದ್ದು ಟೈಮ್ ಮುಗ್ದಿದೆ. ಆಲ್ ಇಂಡಿಯಾ AICB chairman ಇದ್ದರು ಸೀತಾರಾಮ್ ಅವರು, ಜೊತೆಗೆ ನಮ್ಮ MLC.
के लोगों के लिए भी लोग यहाँ का फ़ायदा उठाएं। यहाँ के लोग जो यहाँ के स्टूडेंट्स हैं, जिन्होंने यहाँ पे पढ़ाई की है, वो आज बड़े बड़े ओहदों पे शोभा पा रहे हैं। तो ये नहीं कहा जा सकता कि ये बैकवर्ड रीजन है। हमारे दिलो दिमाग में बैठा है कि ये बैकवर्ड रीजन है, हम ये बैकवर्ड रीजन को बिलोंग करते हैं। ये तुम्हारे लिए एक स्टेपिंग स्टोन होना चाहिए, इसका फ़ायदा उठाना चाहिए, आगे बढ़ना चाहिए। ये कह के कि हम कल्याण कर्नाटका में हैं, ये बैकवर्ड है, ये बैकवर्ड, ये मतलब जब तक हम ये चीज़ अपने दिमाग से नहीं निकालेंगे, हम लोग तरक्की नहीं कर सकते। हम लोग उत्तर कर्नाटका या बैंगलोर के लोगों से बिल्कुल बिल्कुल भी कम नहीं है। हमें वो शक्ति है, इच्छा शक्ति है, लेकिन एक डर है। तो हम चाहते हैं कि ऐसे इंस्टीट्यूशंस आगे आए, यहाँ के स्टूडेंट्स को प्रोत्साहन दे, आगे बढ़ने का और मौका दे, और जो लोग इनके इंस्टीट्यूशन से पास होकर यहाँ पे पढ़ाई कर कर बड़े बड़े ओहदों पे है, वो एक एग्जाम्पल बने आप लोगों के लिए।
ಗ್ರಾಮ ಸಂಚಾರದಲ್ಲಿ ರೈತರ ಕೃಷಿ ಜಮೀನುಗಳಿಗೆ ದಾರಿ ಸಮಸ್ಯೆಯ ಬಗ್ಗೆ ಸಾಕಷ್ಟು ದೂರುಗಳು ಬರುತ್ತಿವೆ. ಗ್ರಾಮಸ್ಥರ ಸಹಯೋಗದೊಂದಿಗೆ ಸಮಸ್ಯೆ ಇತ್ಯರ್ಥಪಡಿಸುವಂತೆ ಮಾಜಿ ಸಚಿವರು ಹಾಗೂ ಔರಾದ್ ಬಿ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರು ಸಂಬಂಧಿಸಿದ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದರು.
ಗ್ರಾಮ ಸಂಚಾರದ ನಿಮಿತ್ತ ಜನವರಿ 19ರಂದು ಕಮಲ್ನಗರ್ ತಾಲೂಕಿನ ಬೆಂಬ್ರಾ, ಕೊರೆಕಲ್, ಠಾಣಾ ಕುಸ್ನೂರ್, ನಿಡೋದ, ಹಾಲ್ಹಳ್ಳಿ, ಬಳತ್ ಕೆ, ಬಳತ್ ಬಿ, ಸಂಗಮ್, ಖೇಡ್ ಹಾಗೂ ಕಾಳಗಾಪುರ್ ಗ್ರಾಮಗಳಿಗೆ ಭೇಟಿ ನೀಡಿ ಗ್ರಾಮಸ್ಥರೊಂದಿಗೆ ನೇರ ಸಂವಾದ ನಡೆಸಿ ಸಾರ್ವಜನಿಕರ ಅಹವಾಲುಗಳನ್ನು ಆಲಿಸಿದರು. ಗ್ರಾಮಸ್ಥರು ಮತ್ತು ರೈತರು ತಮ್ಮ ಹೊಲಗಳಿಗೆ ತೆರಳಲು ಅನುಕೂಲವಾಗುವಂತೆ ಹಳೆಯ ದಾರಿಗಳನ್ನು ಪುನರುಜ್ಜೀವನಗೊಳಿಸಿ ಅತಿಕ್ರಮಣಗೊಂಡಿರುವ ದಾರಿಗಳನ್ನು ತೆರವುಗೊಳಿಸುವುದು ಅಗತ್ಯವಾಗಿದೆ. ರೈತರು ಕೃಷಿ ಚಟುವಟಿಕೆ ನಡೆಸಲು ದಾರಿ ಸಮಸ್ಯೆಯಿಂದ ಅಡಚಣೆ ಎದುರಿಸಬಾರದು ಎಂಬುದು ನನ್ನ ಆಶಯವಾಗಿದೆ ಎಂದು ಶಾಸಕರು ಹೇಳಿದರು.
पाण्याची समस्या, कारण्या पाण्या या तांडा आता कोरेगाव तांडा ಏನಾವ ನೀರ್ ಜೆ ಮಾಡಿಲ್ಲ. ಆಮೇಲೆ ಅಗ್ರಿಕಲ್ಚರ್ ಸ್ಪ್ರಿಂಕ್ಲರ್ ಪೈಪ್ ಸಿಗ್ತಾ ಇಲ್ಲ. ನಮ್ ಇದೇ ಜೊತೆ ಇಲ್ಲ. ಹಾ, ಪೂರ ಆಗ್ಯಾವ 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 ಕೋಳಿ ಮೇಡಮ್ ಆಗ್ಯಾವ. ಹಾ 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 ದೂರಪ್ಪ ನೋಡಿ. ಹಾ, ಓಕೆ. ಹಾ, त्यानंतर
ಬಸವ ಕಲ್ಯಾಣ ತಾಲೂಕಿನ ರಾಜೇಶ್ವರ ಗ್ರಾಮದ ಸಮೀಪ ರಾಷ್ಟ್ರೀಯ ಹೆದ್ದಾರಿ 65ರಲ್ಲಿ ನಡೆದ ಭೀಕರ ರಸ್ತೆ ಅಪಘಾತದಲ್ಲಿ ಓರ್ವ ವ್ಯಕ್ತಿ ಸ್ಥಳದಲ್ಲೇ ಮೃತಪಟ್ಟಿದ್ದ ಘಟನೆ ನಡೆದಿತ್ತು. ಮೃತನನ್ನು ಇಟಗಾ ಗ್ರಾಮದ 35 ವಯಸ್ಸಿನ ಜೈಭೀಮ್ ಮೇತ್ರೇಕರ್ ಎಂದು ಗುರುತಿಸಲಾಗಿದೆ. ಜೈಭೀಮ್ ಅವರು ಕಾರಿನಲ್ಲಿ ತಾಲೂಕಿನ ಇಲ್ಲಾಳ್ ಗ್ರಾಮಕ್ಕೆ ತೆರಳುತ್ತಿದ್ದ ವೇಳೆ ಅಪಘಾತ ನಡೆದಿದೆ. ರಾಜೇಶ್ವರ್ ಗ್ರಾಮದ ಬಳಿ ರಸ್ತೆಯ ಮೇಲೆ ಕೆಟ್ಟು ನಿಂತಿದ್ದ ಲಾರಿಗೆ ಅವರು ಕಾರು ಡಿಕ್ಕಿ ಹೊಡೆದಿದೆ. ಇದೇ ವೇಳೆ ಹಿಂದೆಯಿಂದ ವೇಗವಾಗಿ ಬಂದ ಮತ್ತೊಂದು ಲಾರಿಯು ಕಾರಿಗೆ ಡಿಕ್ಕಿ ಹೊಡೆದ ಪರಿಣಾಮ ಕಾರು ಎರಡೂ ಲಾರಿಗಳ ಮಧ್ಯೆ ಸಿಲುಕಿ ಸಂಪೂರ್ಣ ನುಜ್ಜುಗುಜ್ಜಾಗಿದೆ. ಈ ಅಪಘಾತದಲ್ಲಿ ಕಾರಿನ ಚಾಲಕ ಜೈಭೀಮ್ ಮೇತ್ರೇಕರ್ ಅವರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಘಟನೆಯ ಮಾಹಿತಿ ಪಡೆದ ಹುಮ್ನಾಬಾದ್ ಡಿವೈಎಸ್ಪಿ ಮಡಿವಾಳಪ್ಪ, ಪಿಎಸ್ಐ ಸಿಪಿಐ ಅಲಿಸಾಬ್, ಸಂಚಾರಿ ಠಾಣೆ ಪಿಎಸ್ಐ ಸಿದ್ದೇಶ್ವರ್ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿದ್ದಾರೆ.
ಎಲ್ಲರಿಗೂ ಗೊತ್ತಂದ್ರು. ಹಾಂ.
ಬೀದರ್ ಜಿಲ್ಲೆಯಾದ್ಯಂತ ಜಾತ್ರೆಗಳಲ್ಲಿ ನಡೀತಾ ಇದೆಯಾ ತಿಥಿ ಪಂಥಿ ಜೂಜಾಟ? ರಾಜಾರೋಷವಾಗಿ ಜಾತ್ರೆಯಲ್ಲಿ ಟೆಂಟ್ ಹಾಕೊಂಡು ಜೂಜಾಟ, ಡಾನ್ಸ್. ಭಾಲ್ಕಿ ತಾಲೂಕಿನ ಗಡಿ ಗ್ರಾಮ ತೂಗಾಂವ್ ಎಚ್ ಗ್ರಾಮದಲ್ಲಿ ಜಾತ್ರೆಯಲ್ಲಿ ಜೂಜಾಟ ನಡೆದಿದೆ. ತೂಗಾಂವ್ ಎಚ್ ಗ್ರಾಮದ ಮಹಾಲಕ್ಷ್ಮಿ ಜಾತ್ರೆಯಲ್ಲಿ ತಿಥಿ ಪಂಥಿ ಜೂಜಾಟ ಜೋರು. ಜನವರಿ 14ರಿಂದ 19ರವರೆಗೆ ನಡೆಯುತ್ತಿರುವ ಅದ್ದೂರಿ ಜಾತ್ರೆ ಇಂದು ಸಂಪನ್ನಗೊಳ್ಳಲಿರುವ ಜಾತ್ರೆ. ಜಾತ್ರೆಯಲ್ಲಿ ತಲೆ ಎತ್ತಿದ ಸುಮಾರು 20ಕ್ಕೂ ಅಧಿಕ ತಿಥಿ ಪಂಥಿ ಜೂಜಾಟದ ಟೆಂಟ್. ಮತ್ತೊಂದೆಡೆ ಮಹಾರಾಷ್ಟ್ರದಿಂದ ಯುವತಿಯರನ್ನ ಕರೆಸಿ ಜಾತ್ರೆಯಲ್ಲಿ ಡ್ಯಾನ್ಸ್, ಜಾತ್ರೆಯ ನಡುವೆ ಟೆಂಟ್ಗಳನ್ನು ಹಾಕಿ ಯುವತಿಯರಿಂದ ಡ್ಯಾನ್ಸ್. 3ರಿಂದ 5 ನಿಮಿಷ ಯುವತಿಯರ ಡ್ಯಾನ್ಸ್ ವೀಕ್ಷಿಸೋಕೆ 50ರಿಂದ 100 ರೂಪಾಯಿ ಪ್ರವೇಶ ಶುಲ್ಕವಿದೆ.
ನಗರದ ಅಮ್ಲಾಪುರ್ ರಸ್ತೆಯಲ್ಲಿರುವ ಹೇಮವೇಮ ಸಮುದಾಯದ ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೀದರ್ ಇವರ ಸಂಯುಕ್ತಾಶ್ರಯದಲ್ಲಿ ಸೋಮವಾರ ಆಯೋಜಿಸಿದ ಮಹಾಯೋಗಿ ವೇಮನ್ ರವರ 614ನೇ ಜಯಂತ್ಯುತ್ಸವ ಕಾರ್ಯಕ್ರಮ ಸಸಿಗೆ ನೀರು ಎರೆಯುವ ಮೂಲಕ ಕಾರ್ಯಕ್ರಮ ಪೌರಾಡಳಿತ ಸಚಿವ ರಹೀಂ ಖಾನ್ ಉದ್ಘಾಟಿಸಿದರು. ಪೌರಾಡಳಿತ ಸಚಿವ ರಹೀಂ ಖಾನ್ ಅವರು ಮಾತನಾಡಿ, ಮಹಾಯೋಗಿ ವೇಮನ್ರು ದಕ್ಷಿಣ ಭಾರತದ ಪ್ರಮುಖ ತತ್ವಜ್ಞಾನಿ, ಸಮಾಜ ಸುಧಾರಕ ಹಾಗೂ ಕವಿಯಾಗಿದ್ದಾರೆ. ಸರಳ ಭಾಷೆಯಲ್ಲಿ ಆಳವಾದ ತತ್ವಗಳನ್ನು ಹೇಳಿದ ವೇಮನರು ಅಜ್ಞಾನ, ಅಂಧಶ್ರದ್ಧೆ ಹಾಗೂ ಸಾಮಾಜಿಕ ಅಸಮಾನತೆಗಳ ವಿರುದ್ಧ ಧ್ವನಿ ಎತ್ತಿದರು. ಜನಸಾಮಾನ್ಯರಿಗೆ ಸುಲಭವಾಗಿ ಅರ್ಥವಾಗುವಂತಿದ್ದ ಅವರ ವಚನಗಳು ಮಾನವೀಯ ಮೌಲ್ಯ, ಸತ್ಯ, ನೀತಿ ಮತ್ತು ಆತ್ಮಜ್ಞಾನವೇ ಜೀವನದ ಮೂಲ ಅಂಶಗಳು ಎಂಬ ಸಂದೇಶವನ್ನು ಸಾರುತ್ತದೆ ಎಂದು ಹೇಳಿದರು.